ಕಳೆದ ವಾರನೂ ಕೊಟ್ಟಿರಲಿಲ್ಲ, ಅದರ ಹಿಂದಿನ ವಾರನೂ ಕೊಟ್ಟಿರಲಿಲ್ಲ ಕಿಚ್ಚ ಸುದೀಪ್ ಅವರು ತನ್ನ ಚಪ್ಪಾಳೆಯನ್ನು. ಆದರೆ ಈ ವಾರ ಕೊಟ್ಟೆ ಕೊಡ್ತಾರೆ ಅನ್ನುವಂಥ ಗ್ಯಾರಂಟಿ ಇತ್ತು. ಕಳೆದ ವಾರದಲ್ಲೇ ಮ್ಯೂಟೆಂಟ್ ರಘು ಅಥವಾ ರಕ್ಷಿತಾ ಶೆಟ್ಟಿ ಅವರಿಗೆ ಸಿಗೋ ಚಾನ್ಸಸ್ ಇತ್ತು. ಆ ನಿರೀಕ್ಷೆಯಂತೆ ಈ ವಾರ ಕಿಚ್ಚನ ಚಪ್ಪಾಳೆ ರಕ್ಷಿತಾ ಶೆಟ್ಟಿ ಅವರಿಗೆ ದಕ್ಕಿದೆ. ಅವರ ಆಟದ ಚಾಕಚಕ್ಯತೆಗೆ, ಅವರ ಆಟದ ಮೇಲಿನ ಏಕಾಗ್ರತೆಗೆ ಅವರಿಗೆ ಈ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಟಾಸ್ಕ್ಗಳಲ್ಲಿ ಎಲ್ಲರೂ ಜಗಳ ಆಡ್ತಾ ಇದ್ರು ಕೂಡ ಈ ಉಸ್ತುವಾರಿಗಳು ಸರಿಯಾಗಿ ಉಸ್ತುವಾರಿಗಳನ್ನು ಮಾಡ್ತಾ ಇರದೇ ಇದ್ದರೂ ಕೂಡ ಇಲ್ಲಿ ನೋಡಿ, ನೀರು ಹಾಕುವ ಟಾಸ್ಕ್ನಲ್ಲಿ, ಡ್ರಮ್ ಟಾಸ್ಕ್ನಲ್ಲಿ ಜಗಳ ಆಡ್ತಾ ಇದ್ದಾರೆ. ಅಲ್ಲಿ ಮೋಸದ ಆಟ ನಡೀತಾ ಇರುತ್ತೆ. ಉಸ್ತುವಾರಿಗಳಾದ ಗಿಲ್ಲಿ ಹಾಗೂ ಅಶ್ವಿನಿ ಗೌಡರವರು ಸರಿಯಾಗಿ ಉಸ್ತುವಾರಿಗಳನ್ನು ಮಾಡಲ್ಲ. ಅಲ್ಲಿ ನೀರು ಹಾಕೋಕ್ಕೆ ಆ ಡ್ರಮ್ ಹೊತ್ಕೊಂಡವರು ಬಿಡಲ್ಲ ಎದುರಾಳಿ ಸ್ಪರ್ಧಿಗಳಿಗೆ. ಇಂಥ ಸ್ಥಳದಲ್ಲಿ ಜಗಳ ಆಗುತ್ತೆ ಗಿಲ್ಲಿ ಹಾಗೂ ಯಾರಿಗೆ, ಅಶ್ವಿನಿ ಗೌಡರವ್ರಿಗೆ. ಆದರೆ ಅದೆಲ್ಲವನ್ನು ಬಿಟ್ಟು ಈ ರಕ್ಷಿತಾ ಗೌಡರು ಈ ಎಲ್ಲ ರೀತಿಯ ಟಾಸ್ಕ್ಗಳಲ್ಲಿ ಚೆನ್ನಾಗಿ ಆಡ್ತಾ ಇರ್ತಾಳೆ. ಆ ಡ್ರಮ್ ಟಾಸ್ಕ್ನಲ್ಲೂ ತಾನು ಒಬ್ಬಳೇ ಚೆನ್ನಾಗಿ ಆಡಿದೀಯ. ಮತ್ತು ಅಶ್ವಿನಿ ಗೌಡ ಜಗಳ ಮಾಡಿಕೊಂಡು ಉಪವಾಸ ಬಿಟ್ಟಾಗ ಆ ಎಮ್ಮಗೆ ನೀನು ಒಂದು ಉತ್ತಮ ಪ್ರತಿಕ್ರಿಯೆ ತೋರಿಸಿದೆಯಾ, ಒಳ್ಳೆಯ ಮಾತುಗಳನ್ನು ಆಡಿದೆಯಾ ಅನ್ನೋ ಒಂದು ಉದ್ದೇಶಕ್ಕೆ ನಿನಗೆ ಈ ವಾರದ ಚಪ್ಪಾಳೆಯನ್ನು ಕೊಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಯಾಕಂದರೆ ಈ ವಾರದಲ್ಲಿ ಎಲ್ಲರೂ ಕಳಪೆಯಾಗಿ ಆಡಿದರೂ ಕೂಡ ಎಲ್ಲೋ ಒಂದು ಕಡೆ ರಕ್ಷಿತಾ ಶೆಟ್ಟಿ ಅವರು ಕಳೆದ ವಾರದ ಸ್ವಲ್ಪ ಡಿಮ್ಮಿದ್ರು ಕೂಡ ಈ ವಾರದಲ್ಲಿ ಪುಟಿದೆದ್ದು ಕಿಚ್ಚನ ಚಪ್ಪಾಳೆ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅಶ್ವಿನಿ ಗೌಡರ ಜೊತೆಗೆ ರಕ್ಷಿತಾ ಶೆಟ್ಟಿ ಅವರು ಈ ವಾರದಲ್ಲಿ ಯಾವುದೇ ಜಗಳ ಇರಲಿಲ್ಲ. ರಕ್ಷಿತಾ ಶೆಟ್ಟಿ ಬಿಟ್ಟು ಅಶ್ವಿನಿ ಗೌಡ ಹಿಡ್ಕೊಂಡಿದ್ದು ಈ ರಘು ಹಾಗೂ ಗಿಲ್ಲಿ ಅವ್ರನ್ನ. ಅವ್ರ ಜೊತೆ ಜಾಸ್ತಿ ಜಗಳ ಇತ್ತು. ಹಾಗಾಗಿ ಈ ವಾರದಲ್ಲಿ ರಕ್ಷಿತಾ ಶೆಟ್ಟಿ ಜೊತೆ ಈ ಅಶ್ವಿನಿ ಗೌಡರ ಜಗಳ ಇರಲಿಲ್ಲ. ಹಾಗಾಗಿ ಈ ವಾರದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಬಹಳ ಕೂಲಾಗಿ ಜಗಳ ಆದವರನ್ನು ಬಿಡಿಸುವಂಥ ಕೆಲಸ ಮಾಡಿದ್ಲು. ಟಾಸ್ಕ್ಗಳಂತ ಬಂದಾಗ ಕಾನ್ಸಂಟ್ರೇಟ್ ಮಾಡಿ ಟಾಸ್ಕ್ಗಳನ್ನು ಆಡಿದರು. ನಿಧಾನವಾಗಿ ಎಲ್ಲರ ಮೆಚ್ಚುಗೆಗೆ ಪಾತ್ರರು ಕೂಡ ಆಗಿ ಎಲ್ಲರಿಂದ ಉತ್ತಮಗಳನ್ನು ಪಡೆದುಕೊಂಡು ಈ ವಾರದಲ್ಲಿ ಉತ್ತಮ ಕಿಚ್ಚನ ಚಪ್ಪಾಳೆಯನ್ನು ಪಡೆದುಕೊಂಡಿದ್ದಾಳೆ ಅಂತಲೇ ಹೇಳ್ಬೋದು. 4 ಜನ ಕಿಚ್ಚನ ಚಪ್ಪಾಳೆಯನ್ನು ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಒಬ್ಬರು ಮಹಿಳೆ ಇರಲಿಲ್ಲ. ಮೊದಲನೇ ಮಹಿಳೆಯಾಗಿ, ಮೊದಲನೇ ಸ್ತ್ರೀಯಾಗಿ ರಕ್ಷಿತಾ ಶೆಟ್ಟಿ ಅವರು ಇರುವಂಥ ಸ್ತ್ರೀಯರಲ್ಲಿ ತಾನೇ ಉತ್ತಮ ಅನ್ನುವಂಥದ್ದನ್ನು ಈಗ ಸಾಧಿಸಿ ತೋರಿಸಿದ್ದಾಳೆ ಅಂತಲೇ ಹೇಳ್ಬೋದು. ಎಲ್ಲರಿಗಿಂತ ನಾನೇಕೆ ಡಿಫ್ರೆಂಟ್ ಅನ್ನುವಂಥದ್ದನ್ನು, ನನ್ನ ಟಾಸ್ಕ್ ಆಗಲಿ, ನನ್ನ ಬಿಹೇವಿಯರ್ ಆಗಲಿ, ನನ್ನ ವ್ಯಕ್ತಿತ್ವ ಆಗಲಿ ಹೇಗೆ ಎಲ್ಲರಿಗಿಂತ ಉತ್ತಮ ಮಹಿಳೆಯರಲ್ಲಿ ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಿದ್ದಾಳೆ ಅಂತ ಹೇಳ್ಬೋದು. ಇದರಿಂದ ಅಶ್ವಿನಿ ಗೌಡರ ಹಮ್ ಕಡಿಮೆ ಆಗಿರುತ್ತೆ, ಸೊಕ್ಕು ಮುರಿಯುವಂಥ ಹಂತಕ್ಕೆ ಬಂದಿರುತ್ತೆ. ಯಾಕಂದರೆ ರಕ್ಷಿತಾ ಶೆಟ್ಟಿ ಮೇಲೆ ಯಾವಾಗಲೂ ಜಿಗುಪ್ಸೆ, ಹೊಟ್ಟೆ ಕಿಚ್ಚು, ಜಗಳ ತಾತ್ಸಾರ ಮಾಡ್ತಿದ್ದ ರಕ್ಷಿತಾ ಶೆಟ್ಟಿ ಅವರ ಈ ಒಂದು ಮಹತ್ವದ ಸಾಧನೆ ನೋಡಿ, ರಕ್ಷಿತಾ ಶೆಟ್ಟಿಯ ಒಂದು ಕೆಪಾಸಿಟಿ ನೋಡಿ ಅಶ್ವಿನಿ ಗೌಡರವರು ಮಮ್ಮಲ ಮರುಗಿ ಎಲ್ಲೋ ಒಂದು ಕಡೆ ತನ್ನ ಟಾಸ್ಕ್ಗಳಿಗೂ, ತನ್ನ ಬಿಹೇವಿಯರ್ಗೂ, ತನ್ನ ಕ್ಯಾರೆಕ್ಟ್ರಿಗೂ ಗತಿ ಇಲ್ಲದಂತೆ, ಸಟ್ಟಿಲ್ಲದಂತೆ ತನಗಿಂತ ಉತ್ತಮಳಾಗಿರುವ ರಕ್ಷಿತಾ ಶೆಟ್ಟಿಯನ್ನು ನೋಡಿ ಈ ಅಶ್ವಿನಿ ಗೌಡರಂತೂ ಕಣ್ಣೀರು ಹಾಕುವ ಸ್ಥಿತಿ, ಒಳಗೊಳಗೆ ಮರುಗ್ತಾ ಇದ್ದಾಳೆ, ಒಳಗೊಳಗೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಒಳಗೊಳಗೆ ತಾತ್ಸಾರ ಪಡ್ತಾ ಇದ್ದಾಳೆ. ನಾನೇ ಮೇಲು, ನಾನೇ ರಾಜಮಾತೆ, ನಾನೇ ಟಾಪು, ನನ್ನ ಕಂಟ್ರೋಲ್ನಲ್ಲೇ ಎಲ್ಲರೂ ಇದ್ದಾರೆ ಅಂತ ಮೆರೀತಿದ್ದ ರಕ್ಷಿತಾ ಈ ಅಶ್ವಿನಿ ಗೌಡರವರಿಗೆ ಇವತ್ತು ಸೊಕ್ಕು ಮುರಿದಿದೆ ಅಂತಲೇ ಹೇಳ್ಬೋದು. ರಕ್ಷಿತಾ ಶೆಟ್ಟಿ ಅವರು ತನ್ನ ಉತ್ತಮವನ್ನು ಕಿಚ್ಚನ ಚಪ್ಪಾಳೆಯನ್ನು ಪಡೆಯುವುದರ ಮೂಲಕ ಈ ರಕ್ಷಿತಾ ಶೆಟ್ಟಿ ಅವರು ಅಶ್ವಿನಿ ಗೌಡರವರ ಸೊಕ್ಕನ್ನು ಪರೋಕ್ಷವಾಗಿ ಮುರಿದಿದ್ದಾರೆ ಅಂತಲೇ ಹೇಳ್ಬೋದು. ತಾನೇ ಲೀಡರ್, ತಾನೇ ಮೇಲು ಈ ಮನೆಯಲ್ಲಿ ಮಹಿಳೆಯರಲ್ಲಿ ಅನ್ನುವಂಥ ದರ್ಪವನ್ನು ತೋರ್ತಿದ್ದ ಈ ಅಶ್ವಿನಿ ಗೌಡರವರ ಸೊಕ್ಕನ್ನು ಈ ಕಿಚ್ಚ ಸುದೀಪ್ ಅವರು ಈ ರೀತಿಯಾಗಿ ಮುರಿದಿದ್ದಾರೆ ಅಂತಲೇ ಹೇಳ್ಬೋದು. ಕಿಚ್ಚನ ಜೊತೆ ವಾರದ ಕಥೆಯಲ್ಲಿ ಶನಿವಾರ 3 ಹಂತದ ಒಂದು ಪ್ರಕ್ರಿಯೆ ನಡೆದಿರುತ್ತೆ. ಅದರಲ್ಲಿ ಒಂದು ರಕ್ಷಿತಾ ಶೆಟ್ಟಿ ಅವರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದು, ಎರಡನೇದಾಗಿ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ 4 ಜನ ಸೇವ್ ಆಗಿದ್ದು, ಹಾಗೂ ಮೂರನೇದರಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡರವರನ್ನ ಸಂಪೂರ್ಣ ವಾರದ ಕ್ಲಾಸನ್ನು ತೆಗೆದುಕೊಂಡಿದ್ದು ಮುಖ್ಯ ಅಂತಲೇ ಹೇಳ್ಬೋದು. ಅದರಲ್ಲಿ ಈಗ ಎರಡನೇ ಪ್ರಕ್ರಿಯೆಯಿಂದ ನಾಮಿನೇಷನ್ ಪ್ರಕ್ರಿಯೆ ಅಂತ ಬಂದರೆ 10 ಜನ ನಾಮಿನೇಷನ್ನಲ್ಲಿದ್ದಾರೆ. ಅದರಲ್ಲಿ ಮೊದಲನೆಯವರಾಗಿ ರಕ್ಷಿತಾ ಶೆಟ್ಟಿ ಅವರು ಸೇವ್ ಅಂತ ಕಿಚ್ಚ ಸುದೀಪ್ ಅವರ ಘೋಷಣೆ ಮಾಡ್ತಾರೆ. ನಂತರದಲ್ಲಿ ಸ್ಪಂದನ ಅವರು ಸೇವ್ ಅಂತ ಘೋಷಣೆ ಮಾಡ್ತಾರೆ. ನಂತರದಲ್ಲಿ ಅಭಿಷೇಕ್ ಅವರು ಸೇವ್ ಅಂತ ಘೋಷಣೆ ಮಾಡ್ತಾರೆ. ಕೊನೆಯದಾಗಿ ರಾಶಿಕಾ ಶೆಟ್ಟಿ ಅವರು ಸೇವ್ ಅಂತ 4 ಜನರನ್ನು ಸೇವ್ ಮಾಡಿ ಇವತ್ತು ಉಳಿದಂಥವ್ರನ್ನ ಯಾರನ್ನ ಮನೆ ಕಳಿಸ್ತಾರೆ ಅನ್ನುವಂಥದ್ದನ್ನು ನೋಡಬೇಕು. ಇನ್ನು ನನಗೆ ಒಂದು ಗೊತ್ತಾದ ಮಾಹಿತಿಯ ಪ್ರಕಾರ ಪಕ್ಕ ಅಶ್ವಿನಿ ಗೌಡರವರು ಮನೆಗೆ ಹೋಗ್ತಾರೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತದೆ ವೀಕ್ಷಕರೇ. ರಘು ಅವರ ಕ್ಯಾಪ್ಟನ್ಸಿ ವೀಕ್ನಲ್ಲಿ ನಡೆದಂಥ 2 ಘಟನೆಗಳ ಬಗ್ಗೆ ಕಿಚ್ಚ ಸುದೀಪ್ ಅವರು ಚರ್ಚೆ ಮಾಡ್ತಾರೆ. ಅದರಲ್ಲಿ ಮ್ಯೂಟೆಂಟ್ ರಘು ಅವ್ರ ಜೊತೆ ಹಾಗೂ ಗಿಲ್ಲಿ ಅವ್ರ ಜೊತೆ ಅಶ್ವಿನಿ ಗೌಡ ಅವರು ಕಿರಿಕ್ ಮಾಡಿಕೊಂಡು ದೊಡ್ಡ ಮಟ್ಟದ ಜಗಳವನ್ನು ಮಾಡಿದ್ದನ್ನು ಇವತ್ತು ಚರ್ಚೆ ಮಾಡಿ ಅಶ್ವಿನಿ ಗೌಡ ಅವರ ಮೇಲೆ ಹರಿಹಾಯ್ತಾರೆ, ಸಖತ್ ಕ್ಲಾಸ್ ತಗೊಳ್ತಾರೆ ಅಂತಲೇ ಹೇಳ್ಬೋದು. ನಂತರದ ಹಂತದಲ್ಲಿ ಬರುವಂಥದ್ದು ಅಶ್ವಿನಿ ಗೌಡರರ ಮೇಲೆ ಕಿಚ್ಚ ಸುದೀಪ್ ಅವರು ಹರಿಹಾಯ್ದದ್ದು. ಈ ವಾರದಲ್ಲಿ ಯಾವ ವಾರದಲ್ಲೂ ಕೂಡ ಅಶ್ವಿನಿ ಗೌಡರವರ ಮೇಲೆ ಕಿಚ್ಚ ಸುದೀಪ್ ಅವರು ಹರಿಹಾಯ್ದಿರಲಿಲ್ಲ. ಜನ ಅದನ್ನು ಕೇಳ್ತಾ ಇದ್ರು, ವೀಕ್ಷಕರು ಅದನ್ನು ಕೇಳ್ತಾ ಇದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಟ್ರೋಲ್ ಆಗ್ತಾ ಇತ್ತು. ಯಾಕೆ ಅಶ್ವಿನಿ ಗೌಡರರ ಮೇಲೆ ಕಿಚ್ಚ ಸುದೀಪ್ ಅವರು ಜಗಳ ಮಾಡಲ್ಲ, ಬೇಯಲ್ಲ, ಯಾಕೆ ಅವರು ಅಷ್ಟು ತಪ್ಪು ಮಾಡಿದ್ರು, ಅವ್ರನ್ನ ಕ್ಲಾಸ್ ತಗೊಳ್ಳಲ್ಲ ಅನ್ನುವಂಥ ಒಂದು ಚರ್ಚೆ ನಡೀತಾ ಇತ್ತು. ಅದೇ ಪ್ರಕಾರವಾಗಿ ಈ ವಾರದಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರ ಮೇಲೆ ಸಖತ್ತಾಗಿ ಕ್ಲಾಸ್ ತಗೊಂಡು ಅವ್ರ ಮೇಲೆ ಮುಗಿಬಿದ್ದು ಅವಳ ಮಾನ ಮರ್ಯಾದೆಯನ್ನು ಹರಿದು ಹಾಕಿದ್ದಾಳೆ ಅಂತಲೇ ಹೇಳ್ಬೋದು. ಅದೆಲ್ಲವನ್ನು ನಿಮಗೆ ಈಗ ವಿವರಿಸಿ ಹೇಳ್ತಾ ಇದ್ದೀನಿ ನೋಡಿ ಏನು ನಡೆದಿದೆ ಅನ್ನುವಂಥದ್ದನ್ನು. ಬೆನ್ನು ನೋವಿಂದ ಅಶ್ವಿನಿ ಗೌಡ ಅವರವರು ಬೆಡ್ ಮೇಲೆ ಮಲಗಿರ್ತಾರೆ. ಆವಾಗ ರಘು ಅವರು ಕಸ ಗುಡಿಸ್ಲಿಕ್ಕೆ ಹೇಳ್ತಾರೆ, ಮನೆ ಕೆಲಸವನ್ನು ಮಾಡಲಿಕ್ಕೆ. ಅವಳು ಮೊದಲೇ ಒಂದಿನದ ಮುಂಚೆ ಹೇಳಿರ್ತಾಳಂತೆ, ನನಗೆ ಬೆನ್ನು ನೋವಿದೆ, ನನಗೆ ಕಸ ಗುಡಿಸೋಕ್ಕಾಗಲ್ಲ, ಬೇರೆ ಕೆಲಸ ಹಚ್ಚು ಅಂತೇಳಿ. ಆದರೆ ಅದನ್ನು ಮರೆತಿದ್ದಂಥ ರಘು ಅವರು ಅದೇ ಕೆಲಸಕ್ಕೆ ಕರೀತಾರೆ. ಆಗ ನಾನು ಬರಲ್ಲ ಹೋಗು ಅಂತ ಹೇಳ್ತಾಳೆ. ಬೆನ್ನು ನೋವಿದೆ, 10 ನಿಮಿಷ ಬಿಟ್ಟು ಬರ್ತೀನಿ ಅಂತಾಳೆ. ಆವಾಗ ರಘು ಅವರು 10 ನಿಮಿಷ ಬಿಟ್ಟು ಬೆನ್ನು ಹೋಗ್ಬಿಡ್ತಾ, ಬಂದು ಕೆಲಸ ಮಾಡಮ್ಮ, ಬರೀ ಗಲಾಟೆ ಮಾಡ್ತೀಯ, ಜಗಳ ಮಾಡ್ತೀಯ, ಕೆಲಸ ಅಂತ ಬಂದಾಗ ಟಾಸ್ಕ್ ಅಂತ ಬಂದಾಗ ಹಿಂದೆ ಇರ್ತೀಯ ಅನ್ನುವಂಥ ರೀತಿಯಲ್ಲಿ ಗದರ್ದಾಗ ಅಶ್ವಿನಿ ಗೌಡರವರು ಅವ್ರ ಜೊತೆ ಜಗಳ, ಏ ಬರಲ್ಲ ಹೋಗಲು, ಏನು ಮಾಡ್ಕೋತೀಯ ಹೋಗಲು ಅನ್ನುವಂಥ ರೀತಿಯಲ್ಲಿ ಬಿಹೇವಿಯರ್ ಮಾಡಿ ರಘು ಅವರಿಗೆ ಏಕವಚನದಲ್ಲಿ ಮಾತಾಡಿದಾಗ ರಘು ಅವರು ಕೂಡ ಏಕವಚನದಲ್ಲಿ ಮಾತಾಡ್ತಾರೆ. ಅಲ್ಲದೆ ಅಶ್ವಿನಿ ಅಶ್ವಿನಿ ಅಂತ ಏಕವಚನದಲ್ಲಿ ಮಾತಾಡಿದಂಥ ರಘು ಅವರಿಗೆ ಅಶ್ವಿನಿ ಅವರೇ ಅನ್ನುವಂಥದ್ದನ್ನು ಹೇಳಬೇಕಂತ ಮೊದಲೇ ತಾಕೀತು ಮಾಡಿರ್ತಾರಂತಾರೆ. ಅದನ್ನು ಕೂಡ ರಘು ಅವರು ಹೇಳದೆ ಕೇವಲ ಅಶ್ವಿನಿ ಅಶ್ವಿನಿ ಅನ್ನುವಂಥ ರೀತಿಯಲ್ಲಿ ಮಾತಾಡಿರ್ತಾಳೆ. ಎಲ್ಲ ಕಡೆಯಿಂದ ನಾನು ಹಾಗೆ ಮಾತಾಡ್ತೀನಿ, ಅವಳು ಅಶ್ವಿನಿ ಅಂತ ಮೊದಲೆಲ್ಲ ಮಾತಾಡಿದಾಗ ಸುಮ್ಮನಿದ್ದಾಳೆ, ಈಗ ಯಾಕೆ ಈ ಥರ ಮಾಡ್ತಾಳೆ ಅನ್ನುವಂಥದ್ದನ್ನು ರಘು ಅವರು ಒಂದು ಹಂತದಲ್ಲಿ ಕಿಚ್ಚ ಸುದೀಪ್ ಅವರ ಹತ್ರ ಹೇಳಿರ್ತಾರೆ ಅಂತಲೇ ಹೇಳ್ಬೋದು. ಅಷ್ಟಕ್ಕೆ ಬಟ್ ಮಾಡಿ ನೀನು ಜಗಳ ಮಾಡ್ತೇನಮ್ಮ, ಬಟ್ ಮಾಡಿ ತೋರಿಸಿದರೆ ನೀನು ಎದುರಿದ್ದವರು ಕೂಡ ಬಟ್ ಮಾಡಿ ನಿನಗೆ ತೋರ್ತಾರೆ ಅನ್ನುವಂಥ ಮನವರಿಕೆಯನ್ನು ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡರವರಿಗೆ ಮಾತಾಡ್ತಾರೆ, ಹೇಳ್ತಾರೆ, ಮನವರಿಕೆ ಮಾಡಿಕೊಡ್ತಾರೆ. ನೀನು ಬೇರೆಯವರು ನಿನಗೆ ಮರ್ಯಾದೆ ಕೊಡಬೇಕು ಅಂದರೆ ನೀನು ಕೂಡ ಬೇರೆಯವ್ರಿಗೆ ಮರ್ಯಾದೆ ಕೊಡಬೇಕು, ಮರ್ಯಾದೆ ಕೊಟ್ಟು ತಗೋಬೇಕು ಬಿಟ್ಟು ನೀನೇ ಕೇವಲವಾಗಿ ಮಾತಾಡಿ ನೀನೇ ಚೀಫಾಗಿ ಮಾತಾಡಿದ್ರೆ ಬೇರೆಯವರು ನಿನ್ನ ಚೀಫಾಗಿ ನೋಡ್ತಾರೆ, ಚೀಫಾಗಿ ಮಾತಾಡ್ತಾರೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನೀನು ಮಾತ್ರ ಬೇರೆಯವರಿಗೆ ಏಕವಚನದಲ್ಲಿ ಮಾತಾಡ್ತೀಯ, ಹೋಗೋ ಬಾರೋ ಹೋಗಲೇ ಬಾರಲೇ ಅಂತೀಯ, ನಿನಗೆ ಮಾತ್ರ ಬೇರೆಯವರು ಅಶ್ವಿನಿ ಅವರೇ ಮೇಡಮ್ ಅವರೇ ಅನ್ಬೇಕಾ ಅನ್ನುವಂಥದ್ದನ್ನು ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಕ್ಲಾಸ್ ತೊಗೊಳ್ತಾರೆ. ನೀನು ಮರ್ಯಾದೆ ಕೊಟ್ಟರೆ ಮಾತ್ರ ಉಳಿದವರು ಮರ್ಯಾದೆ ಕೊಡ್ತಾರೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. 10 ನಿಮಿಷ ಬಿಟ್ಟು ಬರ್ತೀನಿ ಅನ್ನುವಂಥದ್ದನ್ನೇ ಸಮಾಧಾನವಾಗಿ ಹೇಳಬೇಕಾಗಿತ್ತು. ಅದನ್ನೇ ಗದರಿಸಿ ಕೈ ತೋರಿಸಿ ಜಬರ್ದಸ್ತ್ ಮಾಡಿ ಮಾತಾಡಿದ್ದು ತಪ್ಪು ಅನ್ನುವಂಥದ್ದನ್ನು ರಕ್ಷಿತಾ ಈ ಅಶ್ವಿನಿ ಗೌಡರವರಿಗೆ ಸಖತ್ತಾಗಿ ಕ್ಲಾಸ್ ತೊಗೊಂಡಂಥ ಕಿಚ್ಚ ಸುದೀಪ್ ಅವರು ಈ ರಘು ಅವರಿಗೂ ಕೂಡ ನೀನು ಕ್ಯಾಪ್ಟನ್ ಇದೆಯಪ್ಪ, ನಿಮ್ಮ ಮಾತನ್ನು ಅಮ್ಮ ಕೇಳಬೇಕಾಗಿತ್ತು ನೀನು ಕ್ಯಾಪ್ಟನ್ ಆದಾಗ. ಅದೂ ಅಲ್ಲದೆ ನೀನು ಕ್ಯಾಪ್ಟನ್ ಇದ್ಕೊಂಡು ಹಿರಿಯವನಾಗಿ ಇದ್ಕೊಂಡು ಆಯಮ್ಮ 10 ನಿಮಿಷ ಬಿಟ್ಟು ಬಾ ಅಂದಾಗ ನೀನು 10 ನಿಮಿಷ ಬಿಟ್ಟು ಹೋಗಿ ಕೇಳಬೇಕಾಗಿತ್ತು. ಅದು ಬಿಟ್ಟು ಜಗಳ ಮಾಡಿಕೊಂಡು ಹೊರಗಡೆ ಕೇವಲ ಆಗಿ ಕಾಣ್ತಾ ಇದ್ದೀರಾ. ನೀವಿಬ್ಬರು ಹಿರಿಯರಿದ್ದೀರಾ ಮನೆಯಲ್ಲಿ, ನೀವೆಲ್ಲ ಚೀಫಾಗಿ ಕಾಣ್ತಾ ಇದ್ದೀರಾ ಅಶ್ವಿನಿ ಗೌಡ ಹಾಗೂ ನೀವು ಇದೆಲ್ಲ ಯಾಕೆ ಮಾಡ್ತೀರಾ, ಇದೆಲ್ಲ ಬಿಗ್ ಬಾಸ್ನಲ್ಲಿ ಆಟವನ್ನು ಕೆಡಿಸ್ಬೇಡಿ, ಆಟವನ್ನು ಹಾಳು ಮಾಡಬೇಡಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಊಟ ಬಿಟ್ಟಾಗ ನೀನು ಆಯಮ್ಮಗೆ ಕನ್ವಿನ್ಸ್ ಮಾಡಿ ಊಟ ಮಾಡಿಸುವಂಥ ಕರ್ತವ್ಯ ನಿನ್ನ ಮೇಲೆ ಇರುತ್ತೆ, ಆದರೆ ನೀನು ಅದನ್ನು ಮರೆತು ಬಿಟ್ಟೆ ಅನ್ನುವಂಥ ಮಾತನ್ನು ಕೂಡ ಈ ರಘು ಅವ್ರಿಗೂ ಕೂಡ ಕ್ಲಾಸ್ ತೊಗೊಳ್ತಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ನಿಯಮದಲ್ಲಿ ಮನೆಯಲ್ಲಿದ್ದಾಗ ಊಟ ಬಿಡಬಾರ್ದು ಅನ್ನುವಂಥ ರೂಲ್ಸ್ ಇದೆ, ಆದರೆ ನೀನು ಯಾವುದೋ ಒಂದು ಹಠಕ್ಕೆ ಬಿದ್ದು ಊಟ ಬಿಟ್ಟದ್ದು ತಪ್ಪು. ಇದು ಬಿಗ್ ಬಾಸ್ ರೂಲ್ಸನ್ನು ಮುರಿಸಿದಂತೆ. ಇಲ್ಲಿ ಮನೆಯೊಳಗೆ ಏನಾದರೂ ಆದರೆ ಬಿಗ್ ಬಾಸ್ ಜವಾಬ್ದಾರರಾಗಬೇಕಾಗತ್ತೆ. ಹಾಗಾಗಿ ನೀವು ಇನ್ನೊಮ್ಮೆ ಈ ಥರ ಮಾಡಿದರೆ ಸರಿ ಇರಲ್ಲ ಎನ್ನುವಂಥ ಒಂದು ವಾರ್ನಿಂಗನ್ನು ಕೂಡ ಈ ಅಶ್ವಿನಿ ಗೌಡರವರಿಗೆ ಕಿಚ್ಚ ಸುದೀಪ್ ಅವರು ರವಾನಿಸ್ತಾರೆ ಅಂತಲೇ ಹೇಳ್ಬೋದು. ಡ್ರಮ್ಗೆ ನೀರು ಹಾಕುವಂಥ ಉಸ್ತುವಾರಿ ವಹಿಸಿದ್ದಂತಹ ಈ ಅಶ್ವಿನಿ ಗೌಡ ಹಾಗೂ ಗಿಲ್ಲಿರವರು ಸರಿಯಾಗಿ ಉಸ್ತುವಾರಿಯನ್ನು ಮಾಡದೆ ಅಲ್ಲಿ ನಿಯಮ ಬಾಹಿರವಾಗಿ ಡ್ರಮ್ಗಳನ್ನು ಅಡ್ಡವಾಗಿ ಇಟ್ಕೊಂಡು ನೀರು ಹಾಕಲಿಕ್ಕೆ, ಈ ಬಕೆಟ್ನಲ್ಲಿ ನೀರು ತಂದು ಹಾಕ್ತಿರುವಂಥ ಸ್ಪರ್ಧಿಗಳಿಗೆ ನೀರು ಹಾಕಲಿಕ್ಕೆ ಅನುಕೂಲ ಆಗದಂತೆ ಅಡ್ಡಿ ಮಾಡ್ತಾಯಿದ್ರು. ಅದನ್ನು ನೋಡದಿರುವಂತಹ ಈ ಇಬ್ಬರು ಉಸ್ತುವಾರಿಗಳು ತಮ್ಮ ತಮ್ಮಲ್ಲೇ ಜಗಳ ಮಾಡಿಕೊಡ್ತಾಯಿದ್ರು. ನೀನು ಸರಿಗೆ ಮಾಡು, ನೀನು ಸರಿಗೆ ಮಾಡು ಅನ್ನುವಂಥದ್ದನ್ನು ಬಿಟ್ಟರೆ ಅಲ್ಲಿ ಉಸ್ತುವಾರಿಗಳಾಗಿ ಸರಿಯಾಗಿ ಕೆಲಸ ಮಾಡಲಿಲ್ಲ. ಹಾಗಾಗಿ ಇಲ್ಲಿ ಮೋಸದ ಆಟ ನಡೀತು. ಅದರ ಕುರಿತು ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡ ಕಿಚ್ಚ ಸುದೀಪ್ ಅವರು ಜಾನ್ವಿ ಅವರು ರಾಶಿಕಾ ಶೆಟ್ಟಿ ಅವ್ರನ್ನ ಎದುರು ಹಾಕ್ಕೊಂಡು ಕ್ರಾಸ್ ಮಾಡಿ ಜಗಳ ಮಾಡಿ ಲೈನ್ ಕ್ರಾಸ್ ಮಾಡ್ಕೊಂಡು ಹೋಗಿ ನೀರು ಹಾಕಿದ್ದನ್ನು ಸರಿಯಾಗಿ ನೀವು ನಿರ್ವಹಣೆ ಮಾಡಲಿಲ್ಲ, ಸರಿಯಾದ ಮ್ಯಾನೇಜ್ಮೆಂಟನ್ನು ಮಾಡಲಿಲ್ಲ, ಸರಿಯಾದ ಉಸ್ತುವಾರಿಯನ್ನು ಮಾಡಲಿಲ್ಲ, ಕೇವಲ ಜಗಳಕ್ಕೆ ನಿಂತಿದ್ರಿ ಅನ್ನುವಂಥ ಮಾತನ್ನು ಕಿಚ್ಚ ಸುದೀಪ್ ಅವರು ಸಖತ್ತಾಗಿ ಕ್ಲಾಸ್ ತೊಗೊಳ್ತಾರೆ ಅಂತಲೇ ಹೇಳ್ಬೋದು. ಏಕವಚನದಲ್ಲಿ ಮಾತಾಡ್ತಾರೆ, ಮಹಿಳೆಯರಿಗೆ ಅವಮಾನ ಮಾಡ್ತಾರೆ ಅಂತೇಳಿ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡ್ತೀಯ, ವುಮೆನ್ಸ್ ಕಾರ್ಡನ್ನು ಯೂಸ್ ಮಾಡ್ತೀಯ, ಅದೆಲ್ಲ ಬೇಡ. ಯಾರು ಯಾರಿಗೆ ಎಮೋಷ್ನಲ್ ಮಾಡಿದ್ದಾರೆ, ಯಾರ್ಯಾರಿಗೆ ಮಹಿಳೆಯರಿಗೆ ಅವಮಾನ ಮಾಡಿದ್ದಾರೆ ಅನ್ನುವಂಥದ್ದನ್ನು ಹೇಳು. ಏನು ಮನೆಯಲ್ಲಿರುವಂಥ ಎಲ್ಲ ಸ್ತ್ರೀಯರು ನಿನಗೆ ಏನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ನಮ್ಮೆಲ್ಲರ ರಕ್ಷಣೆ ಮಾಡು ಅಂತೇಳಿ. ಅವರವ್ರ ರಕ್ಷಣೆಯನ್ನು ಮಾಡ್ಕೊಳ್ಳೋಕ್ಕೆ ಅವ್ರ ಹತ್ರ ಕೆಪಾಸಿಟಿ ಇದೆ. ಟೈಮಿಗೆ ತಕ್ಕಂಗೆ ಅವರು ಸ್ಟ್ಯಾಂಡ್ ತೊಗೊಳ್ತಾರೆ, ಅವರ ಆಟ ಅವ್ರು ಆಡ್ತಾರೆ. ನಿನ್ನ ಆಟ ನೀನು ಆಡೋದು ಬಿಟ್ಟು ಬೇರೆಯವ್ರ ಉಸಬಾರಿಗೆ ಹೋಗ್ತೀಯ. ಬೇರೆಯವ್ರೇ ನಿನಗೆ ಜವಾಬ್ದಾರಿ ಕೊಟ್ಟಿಲ್ಲ, ನಾವು ಕೈಲಾಗ್ಲಾರ್ದವರು, ನಮ್ಮದೆಲ್ಲ ಜವಾಬ್ದಾರಿ ನೀನು ಮಾಡು ಅಂತೇಳಿ. ಹಾಗಾಗಿ ನಿನ್ನ ಆಟವನ್ನು ನೀನು ನೋಡ್ಕೋಬೇಕು, ಅವರ ಆಟವನ್ನು ಅವ್ರು ನೋಡ್ಕೊಳ್ತಾರೆ, ಅವರು ಸಶಕ್ತರಿದ್ದಾರೆ ಅಂತಲೇ ಹೇಳ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಟಾಸ್ಕ್ಗಳು ಆಡೋಕೆ ಬಂದಾಗ ಯಾವುದ್ರಲ್ಲೂ ಹಿಂದೆ ಇರ್ತೀಯ ನೀನು, ಇಂಥದ್ರಲ್ಲಿ ಜಗಳದಲ್ಲಿ ಮಾತ್ರ ಮುಂದೆ ಇರ್ತೀಯ ಎನ್ನುವಂಥ ಮಾತನ್ನು ಕೂಡ ಪರೋಕ್ಷವಾಗಿ ಅಶ್ವಿನಿ ಗೌಡರವರಿಗೆ ಟಾಂಗ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಎಲ್ರಿಗೂ ನಿಮ್ಮ ಹತ್ರನೇ ಕಿರಿಕಾಗ್ತಿದೆ ಅಂದರೆ ನಿನ್ನಿಂದನೂ ಅವ್ರಿಗೆ ಏನೋ ಹರ್ಟ್ ಆಗಿರಬೇಕು, ಅದನ್ನು ನೀನು ತಿದ್ಕೋಬೇಕಲ್ವ? ಅದನ್ನು ಬಿಟ್ಟು ಜಗಳ ಮಾಡಿದ್ರೆ ಹೇಗೆ? ನೀವು ದೊಡ್ಡವಳು, ಚಿಕ್ಕವ್ರನ್ನ ಕ್ಷಮಿಸ್ಬಿಡ್ಬೇಕು. ನೀವು ರಘು ಹಾಗೂ ನೀವು ಈ ಮನೆಯಲ್ಲಿ ದೊಡ್ಡವರು, ನೀವೇ ಈ ರೀತಿ ಜಗಳ ಮಾಡ್ತೀರಾ? ಚಿಕ್ಕವ್ರು ಏನಾದರೂ ತಪ್ಪು ಮಾಡಿದ್ರೆ ಅವರನ್ನು ನೀವು ಕ್ಷಮಿಸಿ ಆಟವನ್ನು ಆಡ್ತಾ ಹೋಗಬೇಕು ಅನ್ನುವಂಥ ಕಿವಿ ಮಾತನ್ನು ಕೂಡ ಇವರಿಗೆ ಹೇಳ್ತಿರ್ತಾರೆ. ಕ್ಯಾಪ್ಟನ್ಸಿ ಅವಕಾಶ ಸಿಕ್ಕಾಗ ಅದನ್ನು ಕೈ ಚೆಲ್ಲಿದಂಥ ನೀವು ಕ್ಯಾಪ್ಟನ್ ಆಗಿ ಹೆಣ್ಮಕ್ಳ ಪರವಾಗಿ ನಿಲ್ಲೋದನ್ನು ಬಿಟ್ಟು ಸುಮ್ಮನೆ ಕ್ಯಾಪ್ಟನ್ಸಿಯನ್ನು ಬಿಟ್ಟು ನಿಮ್ಮ ವೀಕ್ನೆಸ್ಸನ್ನು ಹೊರಗಡೆ ಹಾಕಿದ್ದೀರಾ, ನಿಮ್ಮ ಕೆಪಾಸಿಟಿ ಏನಂತ ಇಲ್ಲಿ ಗೊತ್ತಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ.
ಮಾತೆತ್ತಿದ್ರೆ ಹೋಗಲು ಬಾರಲು ಬ್ಲಡಿ ಫೂಲ್, ಯಾವನೋ ಹಾಗಲೋ ಸ್ಕೌಂಡ್ರಲ್ ರ್ಯಾಸ್ಕಲ್ ಅಂತ ಯಾವುದ್ಯಾವುದೋ ಶಬ್ದಗಳನ್ನು ಈ ಸಾರಿ ಬಿಗ್ ಬಾಸ್ನಲ್ಲಿ ತೋರಿಸಿದೆಯಾ, ಪರಿಚಯ ಮಾಡಿಸಿದೆಯಾ ಅನ್ನೋ ರೀತಿಯಲ್ಲಿ ಬೈಯುವ ಕಿಚ್ಚ ಸುದೀಪ್ ಅವರು ಈ ಅಶ್ವಿನಿ ಗೌಡರವರಿಗೆ ಸಖತ್ತಾಗಿ ವಾರದ ತುಂಬ ನಿನ್ನೆ ಫುಲ್ ಎಪಿಸೋಡ್ ಆ ಎಮ್ಮೆಗೆ ಬೇಯೋದ್ರಲ್ಲೇ ಕಾಲ ಕಳೀತಾರೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಈ ಅಶ್ವಿನಿ ಗೌಡರ ಅಪೋಸಿಟ್ ಇದ್ದವರಿಗೆ ಅಥವಾ ಅವರ ಪರವಾಗಿದ್ದವರಿಗೆ ಈ ವಿಡಿಯೋ ಹೇಗೆ ಅನಿಸುತ್ತೆ ಅನ್ನುವಂಥದ್ದನ್ನು ದಯವಿಟ್ಟು ಅಲ್ಲಿ ತಿಳಿಸಿ. ಇಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡರವರಿಗೆ ಬೈದಿದ್ದು ಸರಿಯಾಗಿತ್ತಾ ಅಥವಾ ಈ ರಕ್ಷಿತಾ ಶೆಟ್ಟಿ ಅವರಿಗೆ ಉತ್ತಮ ಕಿತ್ತನ ಚಪ್ಪಾಳೆಯನ್ನು ಕೊಟ್ಟಿದ್ದು ಸರಿ ಇತ್ತಾ ಅಥವಾ ನಾಮಿನೇಷನ್ನಲ್ಲಿ ಬಚಾವ್ ಮಾಡಿದವರಿಗೆ ಪ್ರಕ್ರಿಯೆ ಸರಿ ಇತ್ತಾ? ಇವತ್ತು ಯಾರು ಮನೆಗೆ ಹೋಗ್ಬೋದು, ಯಾರು ಉಳಿಬೋದು ಅನ್ನುವಂಥದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಜೈ ಬಿಗ್ ಬಾಸ್.